Audio Jungle. Audio Jungle.
Ballari ಜಿಲ್ಲಾ ವಿಶೇಷ ಕಾರ್ಯಕಾರಿಣಿ ಸಭೆ ಸಂಡೂರು ವಂಡರ್ ವ್ಯಾಲಿ ರೆಸಾರ್ಟ್ಸ್ನಲ್ಲಿ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಯಡಿಯೂರಪ್ಪನವರಿಂದ ಕಾರ್ಯಕಾರಿಣಿ ಸಭೆ ಯಶಸ್ವಿಯಾಗಿ ನಡೆಯಿತು. ಸಿದ್ದರಾಮಯ್ಯನವರು ಅಹಿಂದ ರಾಜಕಾರಣ ಮಾಡ್ಕೊಂಡು ಬಂದವರು, ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ರಾಜಕಾರಣ ಮಾಡ್ಕೊಂಡು ಬಂದವರು. ಹೀಗಿರುವಾಗ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದ ದುಡ್ಡನ್ನು ನುಂಗಿ ಹಾಕಿದ ಆರೋಪ ಸರ್ಕಾರದ ಮೇಲಿದೆ. ಸೋಮವಾರದಿಂದ ಸದನದಲ್ಲಿ ದಾಖಲೆ ಮತ್ತು ಅಂಕಿಅಂಶಗಳ ಸಹಿತ ಕಲಾಪದಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ಇನ್ನು ಸಂಡೂರು ಅಭಿವೃದ್ಧಿ ಅಂತಾಗಿದ್ದರೆ ಅದು ಯಡಿಯೂರಪ್ಪನವರಿಂದ ಅವಧಿಯಲ್ಲಿ ಮಾತ್ರ ಸಾಧ್ಯ. ಈ ಬಾರಿ ಸಂಡೂರಲ್ಲಿ ಬಿಜೆಪಿ ಗೆದ್ದು ತೋರಿಸ್ತೇವೆ ಎಂದು ಚಾಲೆಂಜ್ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಶ್ರೀ ಎನ್ ರವಿಕುಮಾರ್, ಸಂಸದರಾದ ಗೋವಿಂದ ಕಾರಜೋಳ, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಬಂಗಾರು ಹನುಮಂತು, ಮಾಜಿ ಸಂಸದರಾದ ದೇವೇಂದ್ರಪ್ಪ, ಮಾಜಿ ಶಾಸಕರಾದ ಜಿ ಸೋಮಶೇಖರ ರೆಡ್ಡಿ, ಮಂಡಲ ಅಧ್ಯಕ್ಷರಾದ ನಾನಾ ಸಾಹೇಬ್ ನಿಕಬ್, ಪ್ರಧಾನ ಕಾರ್ಯದರ್ಶಿಗಳಾದ ಸೋಮನಗೌಡ, ಶ್ರೀ ಉಡೇದ್ ಸುರೇಶ್, ಶ್ರೀ ಎನ್ ರಾಮಕೃಷ್ಣ, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರು, ಶ್ರೀ ಸುಗುಣ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಾದ ರಘುನಾಥ್ ಆರ್ ಟಿ, ಶ್ರೀ ಪ್ರವೀಣ್ ಕುಮಾರ್, ಕಾರ್ಯಾಲಯ ಕಾರ್ಯದರ್ಶಿಗಳಾದ ಶ್ರೀ ದರೋಜಿ ರಮೇಶ್ ಮತ್ತು ಜಿಲ್ಲೆಯ ಮಂಡಲಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಂಡೂರು ಮಂಡಲ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಜರಿದ್ದರು.
ವಿಶೇಷ ಕಾರ್ಯಕಾರಿಣಿ ಯಾವ ಕ್ಷಣದಲ್ಲಿ ಬೇಕಾದರೂ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಘೋಷಣೆ ಆಗ್ತದೆ. ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಹಿನ್ನಡೆ ಆಗಿದೆ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಮ್ಗೆ ಹಿನ್ನಡೆ ಆಗಿದೆ. ಕಾರಣ ಏನು ಈಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ನಮಗೂ ಗೊತ್ತಿದೆ, ತಮಗೂ ಕೂಡ ಗೊತ್ತಿದೆ. ರಾಜ್ಯದ ಅಧ್ಯಕ್ಷನಾಗಿದ್ದು ನಾನು ಕೂಡ ಶಿಕಾರಿಪುರದಲ್ಲಿರ್ತಕ್ಕಂಥ ನನ್ನ ಬೂತ್ನಲ್ಲಿ ಪ್ರತಿಯೊಂದು ಮನೆಗೂ ಕೂಡ ನಾನು ಭೇಟಿಯನ್ನು ಕೊಡ್ತೇನೆ.
ಹಾಗಾಗಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಆಗಸ್ಟ್ ಹದಿನೈದರಿಂದ ಚಾಲನೆಗೊಂಡ ಚಾಲನೆಗೊಳ್ತಕ್ಕಂಥ ಈ ಒಂದು ಬೂತ್ ಚಲೋ ಅಭಿಯಾನದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಬೇಕು. ಕಾರ್ಯಕರ್ತರು ಪಕ್ಷ ಮತ್ತು ಮತದಾರ ಮಧ್ಯೆ ಒಂದು ಸಂಬಂಧ ಬೆಳೆಸಿರ್ತಕ್ಕಂಥ ಕೆಲಸ ನಾವು ಸರ್ ಮಾಡ್ಬೇಕು ಮಾಡಬೇಕಾಗಿದೆ. ಕಾರ್ಯಕರ್ತರ ಜೊತೆ ಸಂಬಂಧವನ್ನ ಸುಧಾರಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ. ಮುಂದೆ ಬರ್ತಕ್ಕಂಥ ಸಂಡೂರು ವಿಧಾನಸಭಾ ಉಪಚುನಾವಣೆ, ನಾನು ಹಿಂದಿನ ಶಾಸಕರು ಇವತ್ತೇನು ಸಂಸದರಾಗಿ ಗೆದ್ದಿದ್ದಾರೆ, ಅವರು ಶಾಸಕರಿದ್ದಾಗ ಈ ವಿಧಾನಸಭಾ ಕ್ಷೇತ್ರದ ಏನ್ ಕಡದು ಕಟ್ಟೆ ಹಾಕಿದ್ದಾರೆ ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಏನಾದ್ರು ಆಗಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಆಗಿದೆ, ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಆಗಿದೆ ಹೊರತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಂಡೂರಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಹೌದ್ ತಾನೆ? ಬಿಜೆಪಿ ಸರ್ಕಾರ ಇದ್ದಾಗಲೇ ಅಭಿವೃದ್ಧಿ ಕೆಲಸ ಆಗಿರ್ತಕ್ಕಂಥದ್ದು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ದಾಗ ಸಂಡೂರು, ಹೊಸಪೇಟೆ, ಕೂಡ್ಲಿಗಿ ಭಾಗದಲ್ಲಿ ನೂರ ಹತ್ತು ಕೋಟಿ ವೆಚ್ಚದಲ್ಲಿ ಇಲ್ಲಿರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದೇ ರೀತಿ ಈ ಸಂಡೂರು ತಾಲೂಕಿನಲ್ಲಿ ಅರವತ್ತು ಗ್ರಾಮಗಳಿಗೆ ಶಾಶ್ವತ ನೀರಾವರಿ ಯೋಜನೆಗೋಸ್ಕರ ನೂರ ಮೂವತ್ತೊಂದು ಕೋಟಿ ವೆಚ್ಚದಲ್ಲಿ ಆ ಯೋಜನೆ ಅನುಷ್ಠಾನಗೊಳಿಸಿರ್ತಕ್ಕಂಥ ಕೆಲಸವೂ ಕೂಡ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ, ಬಿಜೆಪಿ ಸರ್ಕಾರ ಇದ್ದಾಗ ಆಗಿರ್ತಕ್ಕಂಥದ್ದು. ಅದೇ ರೀತಿ ತುಂಗಭದ್ರಾ ನದಿಯಿಂದ ಸಂಡೂರು ತಾಲೂಕಿಗೆ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ ಸುಮಾರು ಸಾವಿರದ ಮುನ್ನೂರ ನಲವತ್ಮೂರು ಕೋಟಿ ಅಧಿಕ ಮೊತ್ತದ ಒಂದು ಯೋಜನೆ ಡಿ ಪಿ ಆರ್ ಆಗಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದಲ್ಲಿ. ಒಟ್ಟಾರೆಯಾಗಿ ಹೇಳೋದಾದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಬಳ್ಳಾರಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಿದೆ ಹೊರತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನೂ ಕೂಡ ಅಭಿವೃದ್ಧಿ ಕೆಲಸ ಈ ಜಿಲ್ಲೆಯಲ್ಲೂ ಆಗಿಲ್ಲ, ಸಂಡೂರಲ್ಲೂ ಕೂಡ ಆಗಿಲ್ಲ. ಹಾಗಾಗಿ ಉಪಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾನು ನಮ್ಮ ಪಕ್ಷದ ಮುಖಂಡರು ಎಲ್ಲ ಬಂದು ಇಲ್ಲೇ ಕೂತ್ಕೊಳ್ತೇವೆ. ನೇರವಾಗಿ ಹೇಳ್ತೇನೆ, ಮುಂದಿನ ಲೋಕಸಭೆ, ಮುಂದಿನ ವಿಧಾನಸಭಾ ಚುನಾವಣೆ ಉಪಚುನಾವಣೆಯಲ್ಲಿ ಸಂಡೂರು ಯಾಕೆ ಬಿಜೆಪಿ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಗೆದ್ದು ತೋರಿಸ್ತೇವೆ ಮುಂದಿನ ಉಪಚುನಾವಣೆಯಲ್ಲಿ. ಆ ಶಪಥವನ್ನು ನಾವು ನೀವು ಎಲ್ಲರೂ ಸೇರಿ ಇವತ್ತು ಮಾಡಬೇಕಾಗಿದೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ರಾಜ್ಯದಲ್ಲಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆ ಹಿಂದೆ ಹೆಸರು ಹೇಳಿಕೊಂಡು ಇವತ್ತು ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಹದಿನಾಲ್ಕು ತಿಂಗಳಲ್ಲೇ ಈ ರೀತಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಮಾಡಿ ಇವತ್ತು ತೊಂದರೆಗೆ ಸಿಗಾಕೊಳ್ತಾರೆ ಅಂತ ನಾವು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ, ನಾವು ಕೂಡ ನಿರೀಕ್ಷೆ ಮಾಡಿರಲಿಲ್ಲ.
ಭ್ರಷ್ಟಾಚಾರನೇ, ರಾಮಪ್ಪ ಮಾಡಿದ್ರು ಭ್ರಷ್ಟಾಚಾರನೇ. ಹಾಗಾಗಿ ಇಷ್ಟೇ ಹೇಳ್ತೇನೆ ನಾನು, ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಗೌರವವಾಗಿ ನಿಮಗೆ ವಿನಂತಿ ಮಾಡ್ತಾ ಇದ್ದೇವೆ, ಇಂಥ ಭ್ರಷ್ಟಾಚಾರ ಮಾಡಿ ಇವತ್ತು ಅಹಿಂದ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ತಾವೇ ಒಪ್ಕೊಂಡಿದ್ದಾರೆ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ತಮ್ಮ ಸಚಿವರು ರಾಜೀನಾಮೆ ಕೊಟ್ಟು ಇಡಿ ಕಸ್ಟಡಿಯಲ್ಲಿದ್ದಾರೆ. ಇವತ್ತು ಹಣಕಾಸಿನ ಇಲಾಖೆಯ ಪರ್ಮಿಷನ್ ಇಲ್ಲದೆ, ಅನುಮತಿ ಇಲ್ಲದೇ ಈ ಹಗರಣ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಗೌರವವಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಸರ್, ಈಗ ಈ ಆರೋಪಿಗಳಿದೆ ಸರ್, ಸತ್ಯನಾರಾಯಣ ವರ್ಮ ಮತ್ತು ಕಾಕಿ ಶ್ರೀನಿವಾಸ್ ಅವರು ಛತ್ತೀಸ್ಗಢದಲ್ಲೂ ಇತ್ತೀಚೆಗೆ ಹಗರಣ ಮಾಡಿದ್ರು ಸರ್. ಅಂಥವ್ರು ಇಲ್ಲಿ ಹೆಂಗೆ ಎಂಟರ್ಟೈನ್ ಮಾಡಿದ್ರು
ನೋಡ್ರಿ, ಬಹಳ ಎಕ್ಸ್ಪರ್ಟ್ ಇದ್ದಾನೆ ಅಂತೇಳಿ ಅವ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಇವರು.
ಅವರ?
ಸತ್ಯನಾರಾಯಣ ವರ್ಮ ಏನಿದ್ದಾನೆ, ಇವತ್ತೇನು ಇಂಪೋರ್ಟೆಡ್ ಕಾರ್ ತೊಗೊಂಡೇನೆ ಕೋಟಿಗಟ್ಟಲೆ ಹೊಡೆದವನೆ ಅಂದ್ರೆ ಅದು ಇವ್ರು ಹೊಡೆದಿರೋದು ಬಿಟ್ಟು ಉಳಿದಿರೋ ದುಡ್ಡು ಅವನ ಹತ್ರ ಸಿಕ್ಕಿರ್ಬೋದು. ಹಂಗಂತೇಳಿ ಸರ್ಕಾರದ ಸರ್ಕಾರದಲ್ಲಿರ್ತವ್ರು ದುಡ್ಡು ಹೊಡೆದಿಲ್ಲ ಅಂತೇಳಿ ಅಲ್ಲ, ಅವ್ನಿಗೆ ಅಷ್ಟು ಅನುಭವ ಇರ್ತಕ್ಕಂಥವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಏನು ನಮಗಿರ್ತಕ್ಕಂಥ ಅನುಮಾನಗಳು, ಕೇಳಿ ಬರ್ತಾ ಇರ್ತಕ್ಕಂಥ ಸುದ್ದಿಗಳು ಏನಂತ ಹೇಳಿದ್ರೆ, ಮಂತ್ರಿಗಳಿಗೆ ಟಾರ್ಗೆಟ್ ಕೊಟ್ಟಿದ್ರು ಎಲೆಕ್ಷನ್ಗೆ ಫಂಡ್ ರೈಸ್ ಆಗಬೇಕು ಅಂತೇಳಿ. ಈ ಒತ್ತಡದಲ್ಲಿ ಇವೆಲ್ಲವೂ ಕೂಡ ಆಗಿರ್ತಕ್ಕಂಥದ್ದು. ಹಾಗಾಗಿ ಅನುಭವ ಇರ್ತಕ್ಕಂಥವ್ರನ್ನೇ ಬಳಸ್ಕೊಂಡಿದ್ದಾರೆ ಇವರು.
ಸರ್, ಈಗ ನೀವು ಆರೋಪ ಮಾಡ್ತಿದ್ರಿ ಸರ್, ಇಡಿ ಅವರು ಎಲೆಕ್ಷನ್ಗೆ ಬಳಕೆ ಆಗಿದೆ ಅಂತ ಹೇಳಿದ್ರು. ನೀವು ಹೇಳ್ತಿದ್ರ ಬಳ್ಳಾರಿ ಚುನಾವಣೆಯಲ್ಲಿ ಬಳಕೆ ಆಗಿದೆ ಅಂತ. ಆದ್ರೆ ಕೆಲವೊಂದು ಮಂಡ್ಯ ಮತ್ತೆ ತುಮಕೂರಿನ ಅಕೌಂಟ್ಗಳಿಗೂ ಕೂಡ ಈ ಪರಿಶಿಷ್ಟ ಪಂಗಡದ ಹಣ ಹೋಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಬರೇ ತೆಲಂಗಾಣದಲ್ಲಾಗಿದೆ, ಬರೇ ಬಳ್ಳಾರಿಯಲ್ಲಾಗಿದೆ, ಹಣ ಹಣವನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ.
ಅದ್ರ ಬಗ್ಗೆ ನೀವೇನು?
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣದಲ್ಲಿ ಏನು ಹಣ ಲೂಟಿ ಆಗಿದೆ, ಬಳ್ಳಾರಿಗೂ ಬಂದಿದೆ, ತೆಲಂಗಾಣದಲ್ಲೂ ಖರ್ಚು ಮಾಡಿದ್ದಾರೆ ಎಲೆಕ್ಷನ್ ಅಲ್ಲಿ, ರಾಜ್ಯದಲ್ಲೂ ಕೂಡ ಲೋಕಸಭಾ ಚುನಾವಣೆ ಬಳಸಿದ್ದಾರೆ, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ತಲುಪಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದೆ. ಈ ಎಲ್ಲ ವಿಚಾರಗಳು ಹೊರ ಬೀಳ್ತಾ ಇದೆ. ಹಾಗಾಗಿ ಭಯಭೀತರಾಗಿ ಇವತ್ತು ಮುಖ್ಯಮಂತ್ರಿಗಳು ಗಾಬರಿ ಆಗಿದ್ದಾರೆ.
ಸರ್, ಈಗ
S
ಸರಿ, S S I
Valmiki ಹಗರಣ ಹಣ ಎಲ್ಲೆಲ್ಲಿ ಬಳಕೆ ಆಗಿದೆ? ಅಲ್ಲಿ ಸಂಸದರೆಲ್ಲ ಕಾಂಗ್ರೆಸ್ ಸಂಸದರು ಗೆದ್ದಿದ್ದಾರೆ.
ಏನಪ್ಪ
ಈಗ ಕಾಂಗ್ರೆಸ್ ಸಂಸದರು ಗೆದ್ದಿದ್ದಾರೆ, ಅವ್ರು ಆ ರಾಜೀನಾಮೆ ಆಗ್ರಹ ಮಾಡಿದ್ದಾರೆ.
ಬರ್ಲಿ, ಎಲ್ಲವೂ ಕೂಡ ಒಂದು ತಾರ್ಕಿಕ ಹಂತಕ್ಕೆ ಹೋಗ್ತಾ ಇದೆ. ಈ ತನಿಖೆ ಇವತ್ತು C B I, E D, S I T ಏನ್ ಮಾಡ್ತಾ ಇದ್ದಾರೆ. ಪಾಪ ಎಸ್ I T ಮಾಡಿಕೊಂಡು ಬಹಳ ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸಿ ಅವರಷ್ಟೇ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಸಗಣಿ ಸಾರಿಸ್ತಕ್ಕಂಥ ಕೆಲಸ ಮಾಡಕ್ಕೆ ಹೊರಟಿದ್ರು. ಆದ್ರೆ ಅದೃಷ್ಟವಶಾತ್ C B I, E D ತನಿಖೆ ಮಾಡ್ತಾ ಇರೋದ್ರಿಂದ ಸತ್ಯಾಂಶ ಇವತ್ತು ಬೆಳಕಿಗೆ ಬರ್ತಾ ಇದೆ.
sir S I T ತನಿಖೆ ನಡೆಯುವ ಹಂತದಲ್ಲಿ ಇ ಡಿ ತನಿಖೆ ಅಗತ್ಯ ಇರಲಿಲ್ಲ, ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಇ ಡಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಬಿಜೆಪಿ ಅನ್ನೋ ಆರೋಪ.
ಒಂದು ತುದಿ ಮುಟ್ತದೆ, ಅವ ನೋಡೋಣ. ಅದು ನೇರವಾದ ಪ್ರಶ್ನೆ ರೀ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮಗೆ ನೂರ ಮೂವತ್ತಾರು ಶಾಸಕರಿದ್ದಾರೆ, ಸರ್ಕಾರ ಅಸ್ಥಿರಪಡಿಸ್ತಕ್ಕಂಥ ಪ್ರಶ್ನೆ ಎಲ್ಲಿ ಉದ್ಭವ ಆಗುತ್ತೆ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಶಾಸಕರ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ?
ಧನ್ಯವಾದಗಳು.
ಇಡಿ ಮೂಲಕ ಈ ಒಂದು ನಾಗೇಂದ್ರ ಅವರ ಮೇಲೆ ಈ ಒಂದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಹೆಸರನ್ನು ಹೇಳಿಸುವಂತಹ ಕಾರ್ಯ ನಡೀತಾ ಇದೆ ಬಿಜೆಪಿ ಅವರ ಒಳಸಂಚಿನಿಂದ ಅನ್ನೋದು ಕೇಳಿ ಬರ್ತಾ ಇದೆ.
ಸಿಬಿಐ ಬಳಸಿಕೊಂಡು ಆ ರೀತಿ ತಂತ್ರಗಾರಿಕೆ ಮಾಡ್ತಾ
ಮಾಡ್ತಾ ಇದ್ದಾರೆ.
ನಾಗೇಂದ್ರ ಅವರು ನಾಗೇಂದ್ರ ಅವರು ಒಬ್ಬ ಅನುಭವಿ ರಾಜಕಾರಣಿ, ಹಲವಾರು ಬ ಹಲವಾರು ಬಾರಿ ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳ ರೈಟ್ ಹ್ಯಾಂಡ್ ಪರ್ಸನ್ ಅವರು. ಮುಖ್ಯಮಂತ್ರಿಗಳ ರೈಟ್ ಹ್ಯಾಂಡ್ ಪರ್ಸನ್. ಹೊಡೆದ್ರು ಬಡದ್ರು ಬೆದರಿಸಿದ್ರು ಮುಖ್ಯಮಂತ್ರಿಗಳು ಅನಾವಶ್ಯಕವಾಗಿ ಮುಖ್ಯಮಂತ್ರಿ ಹೆಸರು ಹೇಳೋದಿಲ್ಲ ಪಾಪ ಅವನು. ಯಾಕೆಂದ್ರೆ ಮುಖ್ಯಮಂತ್ರಿಗಳ ಬಗ್ಗೆ ಅಷ್ಟು ಕಮಿಟ್ಮೆಂಟ್ ಇದೆ. ಆಗ ದಯವಿಟ್ಟು ಆ ರೀತಿಯಲ್ಲಿ ತಿಳ್ಕೊಬೇಡಿ ನೀವು.
ಸರ್, ಈಗ ಇಲ್ಲಿ ಸಂಡೂರಲ್ಲಿ ಬೈ ಎಲೆಕ್ಷನ್ಗೆ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ.
ಇಡಿಯಿಂದ ಈ ಹಣವನ್ನು ಸಂಡೂರು ತಾಲೂಕುಗಳಿಗೆ ನಾಲ್ಕು ಮಂದಿಗೆ ಏನೋ ರವಾನೆ ಆಗಿದೆ, ಹವಾಲ ಮುಖಾಂತರ ರವಾನೆ ಆಗಿದೆ ಅಂತಕ್ಕಂಥ ಮಾಹಿತಿ
ಬರ್ತಾನೆ.
By election sir ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇದೆ. ಸಂಡೂರು ಬೈ ಎಲೆಕ್ಷನ್ ಅಭ್ಯರ್ಥಿಗಳ ಪಟ್ಟಿ ಜಾಸ್ತಿ ಇದೆ.
ಒಂದು ಕಡೆ ಏನು ಉಪಚುನಾವಣೆ ಬರೋದಿದೆ, ಯಾವತ್ತು ಬೇಕಾದ್ರೂ ಚುನಾವಣೆ ಘೋಷಣೆ ಆಗ್ಬೋದು. ಸಂಡೂರು ಉಪಚುನಾವಣೆ ಬಿ ಜೆ ಪಿಗೊಂದು ಸವಾಲಿದೆ, ಬಿ ಜೆ ಪಿಗೊಂದು ಸವಾಲಿದೆ. ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಸವಾಲು ಎರಡು ಕಾರಣಕ್ಕೆ, ಒಂದು ಸೂಕ್ತ ಅಭ್ಯರ್ಥಿಗಳನ್ನು ಕೂಡ ನಾವು ಹುಡುಕಬೇಕು, ಮತ್ತೊಂದು ಕಡೆ ರಾಜ್ಯ ಸರ್ಕಾರದ ಹಣ ಹೆಂಡ, ಅವರ ಅಧಿಕಾರದ ದುರ್ಬಳಕೆ ಇವೆಲ್ಲವನ್ನು ಕೂಡ ಮೆಟ್ಟು ನಿಂತು ನಾವು ಚುನಾವಣೆಯನ್ನು ಎದುರಿಸಬೇಕು. ಇವೆಲ್ಲವೂ ಸವಾಲು ನಮ್ಮ ಮುಂದಿದೆ. ಸೂಕ್ತ ಅಭ್ಯರ್ಥಿಯನ್ನು ನಾವು ಚರ್ಚೆ ಮಾಡಿ ನಾವು ಘೋಷಣೆ ಮಾಡ್ತೇವೆ.
ಸರ್, ಸಂಡೂರು ಕ್ಷೇತ್ರದಲ್ಲಿ
ಮುಖ್ಯಮಂತ್ರಿಗಳು ಯಾವ ರಾಜೀನಾಮೆ ಕೊಡ್ತಾರೆ ಗೊತ್ತಿಲ್ಲ, ಎಲ್ಲಿ ಗೃಹಲಕ್ಷ್ಮಣ ಎಲ್ಲ
ರಾಮುಲು ಅವರು ಗೈರಾಗಿದ್ದಾರೆ ಇವತ್ತು, ಏನ್ ಕಾರಣ ಸರ್? ರಾಮುಲು ಅವರು ಗೈರಾಗಿದ್ದಾರೆ ಈ ಕಾರ್ಯಕಾರಿಣಿಗೆ, ಗೊಂದಲ ಇದೆ.
ವೈಯಕ್ತಿಕ ಮಾತಾಡಿದ್ದೀನಿ
ಸದನದಲ್ಲಿ ಸೋಮವಾರ ಈ ವಿಚಾರ ಮತ್ತೆ
ಜಗಳದಿಂದ ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಗಳು ಸೋಲ್ತಾ ಇದ್ದಾರೆ ಸರ್. ಈ ಈ ಬಾರಿ ಅದನ್ನೇನಾದ್ರೂ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ ಹೆಂಗೆ?
ರಾಜ್ಯದ ಅಧ್ಯಕ್ಷ ನನ್ನ ಕರ್ತವ್ಯ ಇದೆ. ಏನೇ ಸಮಸ್ಯೆಗಳಿದ್ರು ಸಹ ಅದನ್ನು ಸರಿಪಡಿಸ್ಕೊಂಡು ಪಕ್ಷದ ಹಿತದೃಷ್ಟಿಯಿಂದ ನಾವು ಮುನ್ನುಗ್ಗಲೇಬೇಕಾಗಿದೆ. ಪಕ್ಷನೂ ಕೂಡ ಬಲಪಡಿಸಬೇಕಾಗಿದೆ, ಚುನಾವಣೆಯನ್ನು ಕೂಡ ಗೆಲ್ಲಬೇಕಾಗಿದೆ.
ಸರ್, ಸದನದಲ್ಲಿ ಸೋಮವಾರ ಈ ವಿಚಾರ ಮತ್ತೆ ಮುಂದುವರಿತದೆ ಸರ್. ವಾಲ್ಮೀಕಿ
ಇಲ್ಲ ಅಣ್ಣ, ನಾವೇನು ವಾಲ್ಮೀಕಿ ಮುಗ್ಸಕ್ ನಾವು ರೆಡಿ ಇದೀವಿ, ಬಟ್ ಮೂಡ ಕಾಯ್ತಾ ಇದೆಯಲ್ಲ.
ಮೂಡ ಅಂದ್ರೆ ಸೋಮವಾರದಿಂದ ಮೂಡ ವಿಚಾರವಾಗಿ
ನೋಡ್ರಿ, ಇವತ್ತು ರಾಜ್ಯದಲ್ಲಿ ಇವತ್ತು ನೆರೆ ಇದೆ, ಪಾಪ ರೈತರು ಕಂಗಾಲಾಗಿದ್ದಾರೆ, ಬೆಳೆ ನಾಶ ಆಗ್ತಾ ಇದೆ, ಮನೆ ಕಳ್ಕೊಳ್ತಾ ಇದ್ದಾರೆ. ನಾನು ಕೂಡ ನಾಳೆ ಹೊನ್ನಾವರಕ್ಕೂ ಕೂಡ ಭೇಟಿ ಕೊಡ್ತಾ ಇದ್ದೇನೆ, ಇವತ್ತು ಶಿಕಾರಿಪುರಕ್ಕೂ ಕೂಡ ಹೋಗ್ತಾ ಇದ್ದೇನೆ. ಎಲ್ಲವೂ ಕೂಡ ಜ್ವಲಂತ ಸಮಸ್ಯೆಗಳು ಕೂಡ ಇದೆ. ಅದ್ರ ಜೊತೆ ಜೊತೆಯಲ್ಲಿ ಮೂಡ ಹಗರಣನು ಕೂಡ ಅಷ್ಟೇ ಗಂಭೀರವಾಗಿರ್ತಕ್ಕಂಥ ಹಗರಣ, ಅದನ್ನು ಕೂಡ ನಾವು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ.
ಸರ್, ಯಾರಾದರೂ ಈ ಕಾಂಗ್ರೆಸ್ ಶಾಸಕರು ನಿಮ್ಮ ಸಂಪರ್ಕ ಮಾಡಿದಾರೆ ಸರ್? ಕ್ಷೇತ್ರಕ್ಕೆ ಅನುದಾನ ಬರ್ತಾ ಇಲ್ಲ, ಸರ್ಕಾರ ಇದಾಗುತ್ತೆ, ನಾವು ಬಿಜೆಪಿ ಕೈ ಜೋಡಿಸ್ತೇವೆ ಅಂತ
ಮುಖ್ಯಮಂತ್ರಿಗಳು ಹೇಳ್ತಾ ಇದಾರಲ್ಲ, ನನ್ನ ಸರ್ಕಾರ ಅಲ್ಲಾಡಿಸ್ತಾ ಇದಾರೆ ಅಂತ. ಪಾಪ ಅವ್ರಿಗೆ ಅಭದ್ರತೆ ಕಾಡ್ತಾ ಇದೆ.
ಅಲ್ಲ ಸರ್,
ಶಾಸಕರು
ಡಿ ಕೆ ಶಿವಕುಮಾರ್ ಕೇಳ್ಬಿಟ್ಟು ಹೇಳ್ತೇನೆ. Thank you thank you thank you.